ಜಿಲ್ಲಾ ತಂಪು ಪಾನೀಯಗಳ, ಜ್ಯೂಸ್ ತಯಾರಕರ ಹಾಗೂ ಐಸ್ ಕ್ರೀಂ ವ್ಯಾಪಾರಸ್ಥರ ವಿವಿಧೋದ್ದೇಶಗಳ ಸಂಘದ ಉದ್ಘಾಟನಾ ಸಮಾರಂಭ. ನಿಮ್ಮ ವೃತ್ತಿ ಮಕ್ಕಳಿಂದ ವೃದ್ಧರವರೆಗೂ ಅತ್ಯಂತ ಪ್ರಿಯವಾದ ವೃತ್ತಿಯಾಗಿದೆ. ಇದಕ್ಕೆ ಪ್ರಮುಖ ಕಾರಣ ಬಣ್ಣ ಬಣ್ಣದ ರುಚಿ ರುಚಿಯಾದ ಐಸ್ ಕ್ರೀಂಗಳು ಜನರನ್ನು ಆಕರ್ಷಣೆ ಮಾಡುತ್ತವೆ. ಆದರೆ ಅನೇಕ ಬಣ್ಣಗಳನ್ನು ಬ್ಯಾನ್ ಮಾಡಲಾಗಿದ್ದು ಕೇಂದ್ರ ಸರ್ಕಾರ ನಿಷೇಧಿಸಿದೆ. ಸರ್ಕಾರದ ನಿಯಮಾನುಸಾರ ತಂಪು ಪಾನೀಯ, ಜ್ಯೂಸ್, ಐಸ್ ಕ್ರೀಂ ಮಾರಾಟ ಮಾಡಿ ಎಂದು ರಾಜೇಂದ್ರಗಡದ ವ್ಯಾಪಾರಸ್ಥರಿಗೆ ಕಿವಿಮಾತು ಹೇಳಿದರು. ಜಿಲ್ಲಾ ತಂಪು ಪಾನೀಯಗಳ, ಜ್ಯೂಸ್ ತಯಾರಕರ ಹಾಗೂ ಐಸ್ ಕ್ರೀಂ ವ್ಯಾಪಾರಸ್ಥರ ವಿವಿಧೋದ್ದೇಶಗಳ ನೂತನ ಸಂಘದ ಉದ್ಘಾಟನಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ನೂತನ ಜಿಲ್ಲಾಧ್ಯಕ್ಷ ಗಣೇಶ ಹಬೀಬ ಅವರು, ಈಗಿನ ದಿನಗಳಲ್ಲಿ ಪ್ರತಿಯೊಂದು ಉದ್ಯೋಗದಾರರ ಸಂಘಗಳು ಇವೆ. ಕ್ಷೌರಿಕರ ಸಂಘದಿಯದ ಸರಾಫ್ ವರ್ತಕರ ಸಂಘದವರೆಗೂ ಇವೆ. ಆದರೆ ದೌರ್ಭಾಗ್ಯ ನಮ್ಮ ತಂಪು ಪಾನೀಯಗಳ ಮತ್ತು ಐಸ್ ಕ್ರೀಂ ವ್ಯಾಪಾರಸ್ಥರ ಸಂಘವೂ ಇದ್ದಿದ್ದಿಲ್ಲ. ಈ ವಿಷಯವಾಗಿ ನಮ್ಮ ಸಂಘದ ಪದಾಧಿಕಾರಿಗಳ ಜೊತೆಗೆ ಚರ್ಚಿಸಿದಾಗ ಎಲ್ಲರೂ ಸಂಘ ಸ್ಥಾಪಿಸಲು ಒಪ್ಪಿಗೆ ಕೊಟ್ಟರು ಎಂದು ಹೇಳಿದರು. ಅತಿಥಿಗಳು ಬಂದಾಗ ತಂಪು ಪಾನೀಯ ನೀಡುತ್ತಾ ಬರಲಾಗಿದ್ದು ನಮ್ಮ ಸಂಸ್ಕೃತಿಯ ಭಾಗವಾಗಿದೆ. ಮುಂದುವರಿದ ಭಾಗವಾಗಿ ಆಧುನಿಕ ಯುಗದಲ್ಲಿ ನಗರ ಪ್ರದೇಶದಲ್ಲಿ ತಂಪು ಪಾನೀಯ ಅಂಗಡಿಗಳು ತಲೆ ಎತ್ತಿವೆ. ಇದರಿಂದ ಹಲವರಿಗೆ ಬದುಕು ಕಟ್ಟಿಕೊಳ್ಳಲು ಸಾಧ್ಯವಾಗಿದೆ. ಪಾನೀಯ ತಯಾರಕರು ನಿರುಪಯುಕ್ತ ಪದಾರ್ಥಗಳಿಂದ ದೂರವಿದ್ದು ಸಮಾಜದಲ್ಲಿ ತಮ್ಮ ಸೇವೆಯನ್ನು ಮುಂದುವರಿಸಬೇಕು ಎಂದು ಶ್ರೀ ಮಹೇಶ್ವರ ಸ್ವಾಮೀಜಿ ಹೊಸಳ್ಳಿಮಠ ಹೇಳಿದರು. ಈ ಸಂದರ್ಭದಲ್ಲಿ ಫಕ್ಕೀರಸಾ ಬಾಂಡಗೆ, ಪ್ರಭು ಬುರಬುರೆ, ವಿಜಯಕುಮಾರ ಎಸ್ ಮಾಟಲದಿನ್ನಿ, ಎಸ್.ಆರ್. ನಾಲವತ್ವಾಡಮಠ, ದತ್ತುಸಾ ಬೇವಿನಕಟ್ಟಿ, ನಂದು ಬೇವಿನಕಟ್ಟಿ, ಶಂಕರಸಾ ವಿ ಪವಾರ, ಮಾಧವಸಾ ಪವಾರ, ಲುಕ್ಕಣಸ ರಾಜವಳ್ಳಿ, ಯಲ್ಲೋಸ ಹಬೀಬ, ಮೋತಿಲಾಲ್ ಕಬಾಡಿ, ಚೆನ್ನಮ್ಮ ಹಬೀಬ, ಸಾವಿತ್ರಿಬಾಯಿ ರಾಜವಳ್ಳಿ, ಜ್ಯೋತಿ ಹಬೀಬ, ಪದ್ಮಾ ಹಬೀಬ, ಶಶಿಕಲಾ ಎಂ ಕಾಟ್ವ ಸೇರಿದಂತೆ ಸಂಘದ ನೂತನ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.
ನಮ್ಮ ವಾಣಿಜ್ಯೋದ್ಯಮ ಸಂಸ್ಥೆ ಚೇಂಬರ್ ಆಫ್ ಕಾಮರ್ಸ್ ಏನೈತಲ್ಲ, ಇದು ಎಲ್ಲ ವ್ಯಾಪಾರಸ್ಥರ ಎಲ್ಲ ಬಗೆಯ ವ್ಯಾಪಾರಿಗಳ ವ್ಯಾಪಾರದ ವಿಧದ ಒಂದು ಆಲದ ಮರ ಇದ್ದಂಗೆ ಒಂದು ಸಂಸ್ಥೆ. ಇದರ ಅಡಿಯಲ್ಲಿ ಬರ್ತಕ್ಕಂಥ ಬೇರೆ ಬೇರೆ ವೃತ್ತಿಪರರು ತಮ್ಮ ವ್ಯಾಪಾರದ ಬೆಳವಣಿಗೆಗಾಗಿ ಹಾಗೆ ತಮ್ಮ ಸಂಘದ ತಮ್ಮ ಶ್ರೇಯೋಭಿವೃದ್ಧಿಗಾಗಿ ಅನೇಕ ಸಂಘಟನೆಗಳನ್ನು ಕಟ್ಕೊಳ್ತಕ್ಕಂಥದ್ದು ವಾಡಿಕೆ. ಈ ಕಲಿಯುಗದಲ್ಲಿ ಸಂಘಶಕ್ತಿಗೆ ಹೆಚ್ಚು ಬಲ. ಏಕ ವ್ಯಕ್ತಿಯಾಗಿ ಹೋರಾಡೋದಕ್ಕಿಂತ ಸಂಘಶಕ್ತಿ ಇತ್ತಂತಂದರೆ ಹೆಚ್ಚು ನಿಮ್ಮ ಕಾರ್ಯ ಸಾಧನೆ ಆಗ್ತದೆ. ಸಂಘದಲ್ಲಿ ಒಗ್ಗಟ್ಟು ಇದ್ದಾಗ, ಸಂಘದಲ್ಲಿ ಅಚ್ಚುಕಟ್ಟಿದ್ದಾಗ ನಿಮಗೆಲ್ಲ ವೃತ್ತಿಗಾಗಿ ಅದು ನೆರವಾಗ್ತಕ್ಕಂಥದ್ದು ಯಾವುದೇ ಒಂದು ಸಂಘಟನೆಯ ಉದ್ದೇಶ. ಆ ಹಿನ್ನೆಲೆಯಲ್ಲಿ ಭಾಳ ತಡವಾಗಿ ಆದರೂ ನನ್ನ ಗಮನಕ್ಕೆ ಬಂದಾಗ ನಾನು ಹೇಳಿದೆ, ಬೇರೆ ಬೇರೆ ಎಲ್ಲ ಸಂಘಟನೆಯವರು, ಮದ್ಯ ಮಾರಾಟಗಾರರ ಸಂಘ ಐತಿ, ಹೋಟೆಲ್ ಒಡೆಯರ ಸಂಘ ಐತಿ, ಬೀದಿ ಬದಿ ವ್ಯಾಪಾರಸ್ಥರ ಸಂಘ ಐತಿ, ಹಾಗೆ ಈ ನಮ್ಮ ಸಾವ್ಜಿ ಮಂದಿದ ಒಂದು ಸಪ್ರೇಟ್ ಆಗಿರ್ತಕ್ಕಂಥ ಹೋಟೆಲ್ಗಳ ಸಂಘ ಐತಿ ಇಲ್ಲಿ ಗದಗ ಜಿಲ್ಲೆಯಲ್ಲಿ. ಅವರೇ ಒಂದು ಸಪ್ರೇಟ್ SSK ಸಮಾಜದ ಹೋಟೆಲ್ಗಳ ಸಂಘ ಅಂತ ಮಾಡಿದ್ದಾರೆ. ಹಾಗೆ ಬೇರೆ ಹೋಟೆಲ್ ಒಡೆಯರ ಸಂಘ ಅಂತಿದೆ. ಆಮೇಲೆ ವಿತರಕರು, ಆಹಾರ ವಿತರಕರು ಅವ್ರದ ಒಂದು ಸಂಘ ಇದೆ. ಹಾಗೆ ಹೋಲ್ಸೇಲ್ ವ್ಯಾಪಾರಸ್ಥರು ಮತ್ತು ಕಿರಾಣಿ ವ್ಯಾಪಾರಸ್ಥರು ಸಂಘ ಇದೆ, ಕಿರುಕುಳ ರಿಟೇಲ್ ವ್ಯಾಪಾರಸ್ಥರ ಸಂಘ ಇದೆ. ಹಿಂಗೆ ಬೇರೆ ಬೇರೆ ಸಂಘಗಳು ಗದಗ ಜಿಲ್ಲೆಯಲ್ಲಿ ಇದ್ದುದನ್ನು ನಾವು ನೋಡ್ತೇವೆ. ದಯವಿಟ್ಟು ಹಲೋ, ಈ ಸಂಘಟನೆಗಳು ಬೇಕಾಗ್ತವ ಅಂತಂತಂದ್ರೆ ನೀವು ದಿನನಿತ್ಯ ಜನರ ಜೊತೆ ವ್ಯವಹರಿಸೋದಷ್ಟೇ ಅಲ್ಲ, ನೀವು ಅನೇಕ ಇಲಾಖೆಗಳ ಸಂಪರ್ಕಕ್ಕೆ ಒಳಪಡ್ತೀರಿ. ಅದು ನಮ್ಮ ಮುನ್ಸಿಪಾಲಿಟಿ ಟ್ರೇಡ್ ಲೈಸೆನ್ಸ್ ಆಗಿರ್ಬೋದು, FSSA licence ಆಗಿರ್ಬೋದು, ಕಾರ್ಮಿಕ ಇಲಾಖೆಯ ಲೈಸೆನ್ಸ್ ಆಗಿರ್ಬೋದು, ವಾಣಿಜ್ಯ ತೆರಿಗೆ ಇಲಾಖೆಯ ಲೈಸೆನ್ಸ್ ಆಗಿರ್ಬೋದು, ಕಮರ್ಷಿಯಲ್ ಟ್ಯಾಕ್ಸ್ ಇಲಾಖೆಯ ಲೈಸೆನ್ಸ್ ಆಗಿರ್ಬೋದು, ಹೀಗೆ ಹಲವಾರು GST, ಈ ರೀತಿ ಅನೇಕ ವ್ಯವಸ್ಥೆಗಳಿಗೆ ನೀವು ಒಳಪಡ್ತೀರಿ. ಸಹಜವಾಗಿ ಸರ್ಕಾರದ ನಿಯಮಾವಳಿಗಳ ಪ್ರಕಾರ ಅವೆಲ್ಲವುಗಳು ನೀವು ಒಳಪಡೋದ್ರಿಂದ ಇವುಗಳ ಬಗ್ಗೆ ಹೆಚ್ಚು ತಿಳುವಳಿಕೆ ಮೂಡಬೇಕಾಗತ್ತೆ ಅಂತಂದ್ರೆ, ಇವುಗಳ ಬಗ್ಗೆ ಹೆಚ್ಚು ಅರಿತುಕೊಳ್ಬೇಕಾತಂದ್ರೆ ನೀವೆಲ್ಲರೂ ಒಂದು ಸಂಘಟನಾತ್ಮಕವಾಗಿ ಒಂದಾಗಿದ್ದರೆ ಮಾತ್ರ ಹೆಚ್ಚು ಅದು ಸಫಲ ಆಗ್ತದೆ, ಸಾಧ್ಯ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಬಹಳ ತಡವಾಗಿ ಆದರೂ ಕೂಡ ಗದಗ ಜಿಲ್ಲೆಯಲ್ಲಿ ಈ ತಂಪು ಪಾನೀಯ ವ್ಯಾಪಾರದಲ್ಲಿ ತೊಡಗಿರ್ತಕ್ಕಂತಹ, ಜ್ಯೂಸ್ ತಯಾರಿಕೆಯಲ್ಲಿ ತೊಡಗಿರ್ತಕ್ಕಂಥ, ಐಸ್ ಕ್ರೀಮ್ ತಯಾರಿಕೆ ಮತ್ತು ಮಾರಾಟದಲ್ಲಿ ತೊಡಗಿರ್ತಕ್ಕಂತಹ ಎಲ್ಲ ಸ್ನೇಹಿತರು ಸೇರಿ ಇದು ಒಂದು ಸಂಘಟನೆಯನ್ನು ಮಾಡಿಕೊಂಡು ಇವತ್ತು ವಿಧಿವತ್ತಾಗಿ ಪೂಜ್ಯರ ಸಮಕ್ಷಮದಲ್ಲಿ ಅದನ್ನು ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದು. ಇದರ ಮುಂಚೂಣಿಯನ್ನ ನನ್ನ ಎದುರಿಗೆ ನಮ್ಮ ಓಣಿಯಲ್ಲೇ ಬೆಳೆದಿರ್ತಕ್ಕಂತಹ ನಮ್ಮ ಆಪ್ತರು, ಹಬೀಬ ಕುಟುಂಬ ಅಂದ್ರೆ ನಮ್ಮ ತುಂಬ ಆಪ್ತವಾಗಿರ್ತಕ್ಕಂಥ ಕುಟುಂಬ, ರಾಜೀವ್ ಗಾಂಧಿ ನಗರದಲ್ಲಿ ನಮ್ಮ ಮನೆ, ನಮ್ಮ ಎದುರಿಗೆ ಬೆಳೆದಿರ್ತಕ್ಕಂಥ ಇವರೆಲ್ಲ ಸಹೋದರರು, ಅದರ ಒಂದು ಗಣೇಶ್ ಹಬೀಬ್ ಅವರು ಇದರ ನೇತೃತ್ವವನ್ನು ವಹಿಸಿಕೊಂಡು ಅವರ ಪ್ರಥಮ ಅಧ್ಯಕ್ಷರಾಗಿ ಅವರ ನೇತೃತ್ವದಲ್ಲಿ ಈ ಸಂಘಟನೆ ಬೆಳೀತಾ ಇದೆ. ಇವತ್ತು ನಾನು ಆ ಸಂಘಕ್ಕೆ ಶುಭ ಕೋರಿ ತಮ್ಮೆಲ್ಲರಿಗೂ ಕೂಡ ಯಶಸ್ಸನ್ನ ಇಲಾಖೆಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ನಾನು ಇವತ್ತು ಹಾರೈಸ್ತಾ ಇದ್ದೇನೆ. ನಿಮ್ಮೊಂದಿಗೆ ಅನೇಕ ವಿಷಯಗಳನ್ನು ಹಂಚಿಕೊಳ್ಳೋದಿದೆ. ನಾನು ಇಲ್ಲಿ ಬಂದಿರತಕ್ಕಂಥದ್ದು ನಮ್ಮ ಜಿಲ್ಲಾಧಿಕಾರಿಗಳ, ನಮ್ಮ ಇಲಾಖೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂತಹ ಡಾಕ್ಟರ್ ವಿಜಯ್ ಕಂಠಿ ಅವರ ಪರವಾಗಿ. ಅದಷ್ಟೇ ಅಲ್ಲದೇನೆ ನಮ್ಮ ಅನೇಕ ಸ್ನೇಹಿತರಲ್ಲಿರೋದ್ರಿಂದ, ನನ್ನ ಅನೇಕ ವರ್ಷದ ಸ್ನೇಹಿತರು ಈ ವೃತ್ತಿಯಲ್ಲಿ ತೊಡಗಿರೋದ್ರಿಂದ ಇವತ್ತು ನಮ್ಮ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಮತ್ತು ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ FSSAI ಅಂತಕ್ಕಂಥದ್ದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಇವತ್ತು ಎಷ್ಟು ಅದು ಕಠಿಣವಾಗಿದೆ ಅಂತಕ್ಕಂಥದ್ದು ನೀವೆಲ್ಲ ಸರ್ಕಾರ, ನಾನು ಆಗಲೇ ಒಂದು ಮಾತನ್ನು ಹೇಳಿದೆ, ಎಲ್ಲ ವೃತ್ತಿಪರರು ಸರ್ಕಾರದ ನಿಯಮಾವಳಿಗಳಿಗೆ ಮತ್ತು ಕಾಯ್ದೆಗಳಿಗೆ ಮತ್ತು ಅಲ್ಲಿರ್ತಕ್ಕಂಥ ಅನೇಕ ಒಂದು ಏನು ನಿಯಮಾವಳಿಗೆ ಬದ್ಧರಾಗಿರ್ಬೇಕಾಗುತ್ತದೆ ಅಂತೇಳಿ. ಇತ್ತೀಚೆಗೆ ನೀವೆಲ್ಲ ಗಮನಿಸಬೇಕು, ನೀವು ತಯಾರು ಮಾಡ್ತಕ್ಕಂತಹ ನೀವು ಯಾವ ವೃತ್ತಿಯಲ್ಲಿ ತೊಡಗಿದ್ದೀರಿ ಅದು ಭಾಳ ನಮ್ಮ ಮಕ್ಕಳಿಗೆ, ಹಿರಿಯರಿಗೆ ಮತ್ತು ನಮ್ಮಂತೆಲ್ಲ ನಡು ವಯಸ್ಕರಿಗೆ ಎಲ್ಲರಿಗೂ ಪ್ರಿಯವಾಗಿರ್ತಕ್ಕಂಥದ್ದು. ಐಸ್ ಕ್ರೀಮ್ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳ್ರಿ? ಬಾಯಲ್ಲಿ ಹಲ್ಲಿಲ್ಲ ಇದ್ರೂ ಕೂಡ ಐಸ್ ಕ್ರೀಮ್ ತಿನ್ಬೇಕಂತ ಮುದುಕರ ಆಸೆ ಇರ್ತದೆ. ಹುಟ್ಟಿದ ಮಗುವು ಕೂಡ ಒಂದು ಐಸ್ ಕ್ರೀಮ್ ಕಂಡು ಕೂಡಲೇ ಅದನ್ನು ತಗೋಬೇಕು, ಚೀಪ್ಬೇಕು ಅಂತಕ್ಕಂಥದ್ದು ಇರ್ತದೆ, ಜ್ಯೂಸ್ ಕುಡಿಬೇಕು ಅಂತಕ್ಕಂಥದ್ದು. ಯಾಕೆ ಆಗ್ತದೆ ಹೇಳ್ರಿ ಇದೆಲ್ಲ? ಇವೆಲ್ಲ ಮಕ್ಕಳಿಗೆ ಮಕ್ಕಳಿಂದ ಹಿಡಿದು ಮುದುಕರವರೆಗೆ ನೀವು ಮಾಡ್ತಕ್ಕಂಥ ವೃತ್ತಿ ಯಾಕೆ ಪ್ರಿಯವಾಗ್ತದೆ? ಮುಖ್ಯವಾಗಿ ನಮ್ಮನ್ನು ಕಣ್ಣಿಗೆ ಹೆಚ್ಚು ಅಟ್ರಾಕ್ಷನ್ ಮಾಡೋದು, ನಮ್ಮನ್ನು ಹೆಚ್ಚು ಗುರುತಿಸೋದು, ನಮ್ಮನ್ನು ಕರೆಯೋದು ಯಾವುದಂದ್ರೆ ಬಣ್ಣ. ನೀವೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ಬಣ್ಣದ ಜೊತೆಗೆ ವ್ಯವಹಾರವನ್ನು ಮಾಡ್ತಾ ಇದ್ದೀರಿ. ನೀವು ಬರೀ ವೈಟ್ ಮಾಡ್ಕೊಂಡು ಕುಂದ್ರಿ ಬೇಕಾದ್ರೆ ನಿಮ್ಮೆಲ್ಲ ಜ್ಯೂಸ್ ಅಂಗಡಿ ಒಳಗೆ ನಿಮ್ಮೆಲ್ಲ ಎಲ್ಲ ನಮ್ಮ ಕಾರ್ಬೋನೇಟೆಡ್ ಎಲ್ಲ ವಾಟರ್ಸ್ ಏನು ಅದಾವಲ್ಲ ಅವೆಲ್ಲ ಬಣ್ಣ ಇಲ್ದನ ವೈಟ್ ಇದ್ವು ಅಂದ್ರೆ ಹೇಳ್ರಿ, ಯಾರೂ ಆಚೆ ಗಮನ ಕೊಡೋದಿಲ್ಲ. ಬೇಕ್ರಿ ಒಳಗೆ ಗ್ಲಾಸ್ ಹಾಕಿರ್ತಾರೆ, ನೀವು ಎಲ್ಲ ಗ್ಲಾಸ್ ಹಾಕಿರ್ತೀರಿ. ಯಾಕಂತಂದ್ರೆ ಆ ಗ್ಲಾಸಿನಲ್ಲಿ ಇರ್ತಕ್ಕಂಥ ಬಣ್ಣ ನಮಗೆ ರಾಚಬೇಕು, ಅದು ನಮ್ಮನ್ನು ಕರಿಬೇಕು, ಬಾಯಿಲೆ ಬಾಯಿಲೆ ಅಂತದ್ದು. ಬೇಕ್ರಿ ಒಳಗೆ ಮುಂದಿಟ್ಟು ಕುಂದಿರ್ತಾರೆ. ಎಲ್ಲಿ ಶಾಲೆ ಕಾಲೇಜ್ ಹೆಚ್ಚಿರ್ತಾವ, ಎಲ್ಲಿ ಮೂಲೆ ಹೆಚ್ಚಿರ್ತಾವೆ, ಎಲ್ಲೇ ಕಾರ್ನರ್ ಇರ್ತಾವ, ಅಲ್ಲಿ ಬೇಕ್ರಿ ಇಟ್ಟಿರ್ತಾರಲ್ಲ, ಅಲ್ಲಿ ಒಳಗಿರ್ತಕ್ಕಂಥ ಬಣ್ಣ ಅಟ್ರಾಕ್ಷನ್ ಮಾಡ್ತಾರೆ ನಮ್ಮನ್ನ, ಮಾಡಿ ನಾವು ತಿನ್ಬೇಕು ಅಂತ ಕರೀತದೆ. ಆದ್ರೆ ನಮ್ಮ ರೂಲ್ಸ್ ಏನು ಹೇಳ್ತಾ ಇದೆ ಇವತ್ತು, ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ ಏನು ಹೇಳ್ತಾ ಇದೆ ಅಂದರೆ ಅನೇಕ ಬಣ್ಣಗಳನ್ನು ಇವತ್ತು ಬ್ಯಾನ್ ಮಾಡಲಾಗಿದೆ. ಬಣ್ಣಗಳ ಇದ್ದಂತಹ ವಸ್ತುಗಳನ್ನು ತಿನ್ನಬೇಡ್ರಿ, ಅದು ತಿನ್ನೋದ್ರಿಂದ ಕ್ಯಾನ್ಸರ್ ಆಗ್ತಾ ಇದೆ, ಚರ್ಮ ರೋಗ ಬರ್ತಾ ಇದೆ, ದೇಹದ ಬೇರೆ ಬೇರೆ ಆರೋಗ್ಯದ ನಮ್ಮ ಸಮಸ್ಯೆಗಳ ಅಂಗಾಂಗಗಳ ಮೇಲೆ ಅನೇಕ ಸಮಸ್ಯೆಗಳನ್ನು ಉಂಟು ಮಾಡ್ತಾ ಇರೋದ್ರಿಂದ ಈಗ ಸರ್ಕಾರ ಇತ್ತೀಚೆಗೆ ಅನೇಕ ನಮ್ಮ ಬಣ್ಣಗಳನ್ನು ಬ್ಯಾನ್ ಮಾಡಿದೆ, ನಿಷೇಧಿಸಲಾಗಿದೆ. ತಾವೆಲ್ಲ ನೋಡಿದ್ದೀರಿ, ಗೋಬಿ ಮಂಚೂರಿಯನ್ನ ಬ್ಯಾನ್ ಮಾಡಿದ್ವಿ, ಚಿಕನ್ ಕಬಾಬ್ ಬಣ್ಣದನ್ನು ಬ್ಯಾನ್ ಮಾಡಿದ್ವಿ. ನಿಮ್ಮಲ್ಲಿ ಬ್ಯಾನ್ ಆಗಿಲ್ಲ ಅಂತ ನೀವು ತಿಳ್ಕೊಂಡಿರಿ, ನಾನು ಭಾಳಷ್ಟು ಕಡೆ ಹೋದಾಗ ನೋಡೀನಿ, ಆ ಬಣ್ಣಗಳು ಎಲ್ಲ ಕಡೆ ಬ್ಯಾನ್ ಆಗ್ಯಾವ. ಆ ವೃತ್ತಿಯವ್ರಿಗೆ ಅಷ್ಟೇ ಅಲ್ಲ, ಅವ್ರು ಬೀದಿಗೆ ಬಂದ್ಬಿಟ್ರು ಭಾಳಷ್ಟು, ಅದನ್ನ ಏನು ಅವ್ರು ಗೊತ್ತಾಗ್ಬಿಟ್ರು. ನಿಮಗೆಲ್ಲ ಅಂಗಡಿಗಳು ಅಲ್ಲೆಲ್ಲ ಇರೋದ್ರಿಂದ ಹೆಚ್ಚು ನೀವು ಅದಕ್ಕೆ ಗುರುತಿಸ್ಕೊಳ್ಳಿಲ್ಲ. ಇವತ್ತೆಲ್ಲ ಬಣ್ಣಗಳು ಬ್ಯಾನ್ ಆಗಿವೆ. ಏನು ಮಾಡ್ತೀರಿ ನಿಮ್ಮ ವೃತ್ತಿ ಒಳಗೆ ಹೆಚ್ಚಾಗಿ? ಯಾವುದೇ ಒಂದು ಜ್ಯೂಸ್ ತಯಾರು ಮಾಡ್ತೀರಿ, ಐಸ್ ಕ್ರೀಮ್ ತಯಾರು ಮಾಡ್ತೀರಿ, ಅಲ್ಲಿ ಮುಖ್ಯವಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಏನು? ಮುಖ್ಯ ಇಂಗ್ರೀಡಿಯೆಂಟ್ ಏನು ಬಳಸ್ತೀರಿ ನೀವು? ಹೆಚ್ಚು ಸಕ್ಕರೆ ಬಳಸ್ತೀರಿ, ಶುಗರ್ ಬಳಸ್ತೀರಿ. ಎಲ್ಲ ಐಸ್ ಕ್ರೀಮಿಗೂ ಶುಗರ್ ಬೇಕು, ಜ್ಯೂಸಿಗೂ ಶುಗರ್ ಬೇಕು. ನೀವು ಮಾಡ್ತಕ್ಕಂಥ ಯಾವುದು ಕಾರ್ಬೊನೇಟೆಡ್ ವಾಟರ್ಗೆ ಜ್ಯೂಸನ್ನು ಇದನ್ನು ಸಕ್ಕರೆ ಬಳಸ್ತೀರಿ, ಎಲ್ಲದೂ ಸಕ್ಕರೆಯನ್ನು ಬಳಸ್ತಾ ಇದ್ದಾರೆ. ಇವತ್ತೇನು ಹೇಳ್ತಾ ಇದ್ದಾರೆ ನಮ್ಮ ಆಹಾರ ತಜ್ಞರು? ಬಿಳಿಯ ವಸ್ತುಗಳಿಂದ ಭಾಳ ದೂರ ಇರಿ, ಭಾಳ ಅಪಾಯಕರ. ಬಿಳಿಯ ವಸ್ತುಗಳು ಯಾವುದು? ಮೈದಾದಿಂದ ದೂರ ಇರಿ, ಉಪ್ಪಿನಿಂದ ದೂರ ಇರಿ, ಸಕ್ಕರೆಯಿಂದ ದೂರ ಇರಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಸಕ್ಕರೆ ಬಿಟ್ಟರೆ ನಿಮಗೆ ಬದುಕ ಇಲ್ಲ. ನೀವು ಮಾಡ್ತಕ್ಕಂಥ ವೃತ್ತಿ ಇದ್ರೆ ಕೇಳ್ಬೇಕಾರೆ ಸಕ್ಕರೆ ಇಲ್ದನ ನೀವು ಮಾಡಕ್ಕೆ ಸಾಧ್ಯ ಐತನ? ಇದ್ರೊಳಗೆ ಯಾರು ನೀವು ಎಕ್ಸ್ಪರ್ಟ್ ಇದ್ರೆ ಸಕ್ಕರೆ ಇಲ್ದನೆ ಯಾವ್ದಾರು ತಯಾರು ಮಾಡ್ತೀನಿ ಅಂದ್ರೆ ಹೇಳ್ರಿ. ಇಲ್ಲ, ಸಕ್ಕರೆ ಮೂಲ ಇಂಗ್ರೀಡಿಯೆಂಟ್ ಅದನ್ನು ಇವತ್ತು ಬಳಸಬೇಡ್ರಿ ಅಂತಕ್ಕಂಥದ್ದನ್ನು ಆಹಾರ ತಜ್ಞರು ಹೇಳ್ತಾರೆ. ಹಾಗೆ ಬಣ್ಣಗಳಿಲ್ಲದೆ ನಿಮ್ಮದು ಕೆಲಸ ಇಲ್ಲ. ಅಡಿಟಿವ್ಸ್ ಅದಕ್ಕೇನು ಬಳಸ್ತಾ ಇದ್ದೀರಿ? Permitted colours, non permitted food colours ಅಂತ ಅದಾವೆ ನಮ್ಮಲ್ಲಿ. ಮತ್ತು ಅಡಿಟಿವ್ಸ್ ಇದಾವೆ, ಏನೆಲ್ಲ ಅಡಿಟಿವ್ಸ್ಗಳನ್ನು ಹಾಕ್ತೀವಿ ಅದಕ್ಕೆಲ್ಲ ಫ್ಲವರಿಂಗ್ ಏಜೆಂಟ್ಸ್ ಅದಾವೆ. ನೀವು ಮಾಡ್ತಕ್ಕಂಥ ವಸ್ತುಗಳು ಯಾವುದೇ ಜ್ಯೂಸ್ ಆಗಿರಲಿ ಫ್ಲವರಿಂಗ್ ಏಜೆಂಟ್ಸ್ ಅದಾವೆ. ಹಣ್ಣುಗಳನ್ನು ಬಳಸಿ ನಾವು ಜ್ಯೂಸ್ ಮಾಡಿ ಅಂಗಡಿ ಮಾಡ್ತೀವಿ ರೀ ಅಂತ ಕೇಳ್ತಾರೆ. ಈಗ ಹಣ್ಣುಗಳು ಕೂಡ ಅವು ಕ್ರಿಮಿನಾಶಕವನ್ನು, ಪೆಸ್ಟಿಸೈಡ್ ಹಣ್ಣುಗಳು ಬರ್ತಾ ಇದ್ದಾವೆ. ಈಗ ಕೃತಕವಾಗಿರ್ತಕ್ಕಂತಹ ಇಂಜೆಕ್ಟ್ ಮಾಡಿ ಬರ್ತಕ್ಕಂತಹ ಹಣ್ಣುಗಳದಾವೆ. ನೀವು ಅವು ಯಾವನು ಗಮನಿಸೋದೇ ಇಲ್ಲ. ನೀವು ಮಾರ್ಕೆಟಲ್ಲಿ ಇದ್ದಂಥ ಹಣ್ಣುಗಳನ್ನು ತೊಗೊಂಡು ಬರ್ತೀರಿ, ಶುರು ಮಾಡ್ತೀರಿ. ನಮ್ಮ ರೂಲ್ಸ್ ಏನು ಹೇಳ್ತಾ ಇದೆ, ಈಗ ನಮ್ಮ FSSC rules ಏನು ಹೇಳ್ತಾ ಇದೆ, ಎಲ್ಲ ಹಣ್ಣುಗಳನ್ನು ನೀವು ಪರೀಕ್ಷೆ ಮಾಡಬೇಕು. ಕೃತಕವಾಗಿ ಯಾವ ಹಣ್ಣಾಗಿದಾವ, ಕೃತಕ ಇಲ್ಲದೆ. ಈಗೇನಿದೆ, ಈಗ ನಾಳೆ ಶುಕ್ರವಾರ ಬಂತು, ಶನಿವಾರ ನಮ್ಮ ಮಂಗಳವಾರ ಬಂತು, ಅಥವಾ ಶ್ರಾವಣ ಮಾಸ ಸೋಮವಾರ ಬಂತು, ಮಾರ್ಕೆಟ್ನಲ್ಲೆಲ್ಲ ಕಾಯಿ ಇರ್ತಾವೆ ಎಲ್ಲ ಹಣ್ಣುಗಳು. ಮರುದಿವ್ಸನೇ ಹಣ್ಣು ಮಾಡಿಬಿಡ್ತಾರೆ ಅವನು. ಕಾರ್ಬೋಸಿನ್ ಹಾಕಿ, ಕಾರ್ಬೈಡ್ ಗ್ಯಾಸ್ ಹಾಕಿ ಇಟ್ಬಿಟ್ರಂದ್ರೆ ಮರುದಿವ್ಸನ ಹಣ್ಣು ಆಗಿಬಿಡ್ತಾವೆ. ನೋಡೋಕ್ಕೆಲ್ಲ ಬಾಳೆಹಣ್ಣು ಇವೆಲ್ಲ ಯೆಲ್ಲೋ ಕಲರ ಇರ್ತಾವೆ, ಮುಟ್ಟಿರ್ಬೇಕಾದ್ರೆ ಅವು ಗಟ್ಟಿರ್ತಾವೆ, ಆಮೇಲೆ ಅವ್ನು ಸಿಪ್ಪಿ ಸುಲಿಯಕ್ಕೆ ಹೋಗ್ರಿ, ಸರಿಯಾಗಿ ಸುಲಿಯೋದಿಲ್ಲ. ಹಿಂದಕ್ಕೆಲ್ಲ ಚಿಕ್ಕಿ ಬಾಳೆಹಣ್ಣು ಅಂತ ಬರ್ತಿದ್ವು ನೋಡ್ರಿ, ಅವು ಎಷ್ಟು ಸುಲಭವಾಗಿ ಬಾಳೆಹಣ್ಣು ಸುಲಿದು ತಿಂತಿದ್ವಿ ನಾವು. ಹಾಗೆ ಈ ಹಣ್ಣು ನಮ್ಮ ವ್ಯಾಪಾರಸ್ಥರ ತಂತ್ರ ಅದು. ಹೆಚ್ಚು ಮಂಗಳವಾರ ಹೆಚ್ಚು ಬಾಳೆಹಣ್ಣು ಮಾರ್ತಾವು, ಶುಕ್ರವಾರ ಹೆಚ್ಚು ಬಾಳೆಹಣ್ಣು ಮಾರ್ತಾವು, ಶ್ರಾವಣ ಮಾಸದಲ್ಲಿ ಸೋಮವಾರ ಹೆಚ್ಚು ಬಾಳೆಹಣ್ಣು ಮಾರ್ತಾವು, ಅಥವಾ ಹಣ್ಣು ಪದಾರ್ಥಗಳು ಅವಾಗ ತೊಗೊಳ್ತಾರೆ, ಅಥವಾ ದೀಪಾವಳಿಯಾಗ ತೊಗೊತಾರೆ, ದಸರಾದಾಗ ತೊಗೊತಾರೆ ಅಂಥೇಳಿ ಕೃತಕವಾಗಿ ಹಣ್ಣುಗಳನ್ನು ಮಾರ್ತಾರೆ. ಅದು ನಮ್ಮ ರೂಲ್ಸ್ ಪ್ರಕಾರ ತಪ್ಪು.
ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈಗಿನ ದಿನಮಾನಗಳಲ್ಲಿ ಪ್ರತಿಯೊಂದು ಉದ್ಯೋಗದಾರ ಸಂಘವಿವೆ. ಕ್ಷೌರಿಕ ಸಂಘದಿಂದ ಹಿಡಿದು ಸರಾಫ್ ವರ್ತಕರ ಸಂಘದವರೆಗೂ ಇವೆ. ಆದರೆ ದೌರ್ಭಾಗ್ಯ, ನಮ್ಮ ತಂಪು ಪಾನೀಯಗಳ ಸಂಘ ಮತ್ತು ಐಸ್ ಕ್ರೀಮ್ ವ್ಯಾಪಾರಸ್ಥರ ಸಂಘವು ಇದ್ದಿದ್ದಿಲ್ಲ. ಈ ವಿಷಯವಾಗಿ ನಮ್ಮ ಸಂಘದ ಪದಾಧಿಕಾರಿಗಳ ಜೊತೆ ಚರ್ಚಿಸಿದಾಗ ಎಲ್ಲರೂ ಸಂಘ ಸ್ಥಾಪಿಸಲು ಒಪ್ಪಿಗೆ ಕೊಟ್ಟರು. ಅಲ್ಲಿಂದ ಈ ವಿಷಯದ ಬಗ್ಗೆ ನಮ್ಮ ಗದಗದಲ್ಲಿರುವ ಎಲ್ಲ ನಮ್ಮ ಸಹೋದರ ವ್ಯಾಪಾರಸ್ಥರ ಜೊತೆಗೆ ಚರ್ಚಿಸಿ ವಿಷಯ ಪ್ರಸ್ತಾಪಿಸಿ ಮನವೊಲಿಸಲು ಯಶಸ್ವಿಯಾದವು. ತದನಂತರ ಗದಗ ಜಿಲ್ಲೆಯ ಎಲ್ಲ ತಾಲೂಕಾ ತಾಲೂಕಾ ಸಹೋದರ ವ್ಯಾಪಾರಸ್ಥರಿಗೆ ಸಂಘದ ಬಗ್ಗೆ ಮಾತನಾಡಿ ಸಂಘ ಸ್ಥಾಪಿಸಲು ಯಶಸ್ವಿಯಾದವು ಅಂತ ಹೇಳಲು ನನಗೆ ಹೆಮ್ಮೆ ಎನಿಸುತ್ತದೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಸಹೋದರ ವ್ಯಾಪಾರಸ್ಥರನ್ನು ಸಂಪರ್ಕಿಸಿ ಪ್ರಯತ್ನಿಸುತ್ತೇವೆ. ಸಂಘದ ಉದ್ದೇಶವೆಂದರೆ, ನಮ್ಮ ಸಂಘದ ವ್ಯಾಪಾರಸ್ಥರು ಯಾರೇ ಇರಲಿ, ಅವರು ವ್ಯಾಪಾರದಲ್ಲಿ ಯಾವುದೇ ಕುಂದುಕೊರತೆಗಳು ಬಂದಾಗ ಆ ವ್ಯಾಪಾರಸ್ಥರಿಗೆ ಸಂಘದ ಸದಸ್ಯರು ಬೆನ್ನೆಲುಬಾಗಿ ನಿಂತು ಸಹಕರಿಸಿ ಸಮಸ್ಯೆಗಳ ಬಗೆಹರಿಸುವ ಉದ್ದೇಶದಿಂದ ಈ ಸಂಘವನ್ನು ಸ್ಥಾಪಿಸಿದ್ದೇವೆ. ಹಾಗೂ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಅನೇಕ ವಿಷಯಗಳನ್ನು ನಿಮ್ಮ ಸಲಹೆ ಸೂಚನೆ ಮೇರೆಗೆ ಇನ್ನಷ್ಟು ವಿಸ್ತಾರಗೊಳಿಸುವ ಉದ್ದೇಶವಿದೆ. ನಮ್ಮ ಸಂಘವು ವಿವಿಧೋದ್ದೇಶಗಳ ಸಂಘ ಆಗಿರುವುದರಿಂದ ಪ್ರಯೋಜನವನ್ನು ನಮ್ಮ ಸಂಘದ ಎಲ್ಲ ಸರ್ವ ಸದಸ್ಯರಿಗೂ ಮುಟ್ಟುವಂತೆ ಮಾಡುವುದು ನಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿಯಾಗಿದೆ. ಈ ಸಂಘದ ಏಳಿಗೆಗೆ ಪ್ರತಿಯೊಬ್ಬ ಸದಸ್ಯರು ಮಾರ್ಗದರ್ಶನ ಮತ್ತು ಸಹಕಾರ ಅವಶ್ಯಕತೆ ಇದೆ. ನಮ್ಮ ಸಂಘವು ಎಲ್ಲ ನಾಗರಿಕರ ಮನಮುಟ್ಟುವಂತೆ ಬೆಳೆಯಲಿ, ಅಭಿವೃದ್ಧಿಯಾಗಲಿ ಅಂತ ನನ್ನ ಆಶಯ. ನಮ್ಮ ಸಂಘದಿಂದ ಎಲ್ಲ ವ್ಯಾಪಾರಸ್ಥರಿಗೂ ಹಾಗೂ ಸಾರ್ವಜನಿಕರಿಗೂ ಒಳ್ಳೆಯದಾಗಲಿ ಅಂತ ಶುಭ ಹಾರೈಸುತ್ತೇನೆ.